ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಮೊನ್ನೆ ದಿನ ಕೇರಳ ರಾಜ್ಯದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡ್ತಾ ಬಂದೀವಿ ಸ್ನೇಹಿತರೆ. ಇನ್ನು ಇವತ್ತಿನ ವಿಡಿಯೋದೊಳಗೆ ಆಂಧ್ರಪ್ರದೇಶ ರಾಜ್ಯದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ ಸ್ನೇಹಿತರೆ. ಹಾಗಾದ್ರೆ ಮೊದಲೇದಾಗಿ ಇಲ್ಲಿ ಆಂಧ್ರಪ್ರದೇಶ ರಾಜ್ಯ ಯಾವಾಗ ರಚನೆ ಆಗುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಯಾವಾಗ ರಚನೆ ಆಗುತ್ತೆ? 1-11-1956ರಂದು ಆಂಧ್ರಪ್ರದೇಶ ರಾಜ್ಯ ರಚನೆ ಆಗುತ್ತೆ. ಈ ರಾಜ್ಯ ಭಾರತ ದೇಶದಲ್ಲೇ ಭಾಷಾವಾರು ಆಧಾರದ ಮೇಲೆ ರಚನೆಯಾದ ಮೊದಲ ರಾಜ್ಯವಾಗಿರುತ್ತೆ. ಯಾವುದು? ಆಂಧ್ರಪ್ರದೇಶ ರಾಜ್ಯ ಸ್ನೇಹಿತರೆ. ನೆಕ್ಸ್ಟು, ಈ ರಾಜ್ಯದ ಒಟ್ಟು ವಿಸ್ತೀರ್ಣ ಎಷ್ಟಿದೆಯಪ್ಪ ಅಂದ್ರೆ ಪ್ರಸ್ತುತ 1,62,970 ಚದರ ಕಿಲೋಮೀಟರ್ ಇದೆ. ಎಷ್ಟಿದೆ? 1,62,970 ಚದರ ಕಿಲೋಮೀಟರ್ ಇದೆ. ವಿಸ್ತೀರ್ಣದೊಳಗೆ ಭಾರತ ದೇಶದಲ್ಲೇ ಏಳನೇ ಅತಿ ದೊಡ್ಡ ರಾಜ್ಯವಾಗಿದೆ ಇದು. ಎಷ್ಟು? ಏಳನೇ ಅತಿ ದೊಡ್ಡ ರಾಜ್ಯವಾಗಿದೆ. ಈ ರಾಜ್ಯ ತನ್ನ ನೆರೆಯ 5 ರಾಜ್ಯಗಳೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದೆ. ಎಷ್ಟು ರಾಜ್ಯಗಳೊಂದಿಗೆ? 5 ರಾಜ್ಯಗಳೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದೆ. ಆ 5 ರಾಜ್ಯಗಳ್ಯಾವಂತ ತಿಳ್ಕೊತ ಹೋಗೋದಾದ್ರೆ, ಈಶಾನ್ಯಕ್ಕೆ ಒರಿಸ್ಸಾ ರಾಜ್ಯದೊಂದಿಗೆ ಗಡಿ ಹಂಚಿಕೊಂಡತೆ, ಉತ್ತರಕ್ಕೆ ಛತ್ತೀಸ್ಗಢ ರಾಜ್ಯದೊಂದಿಗೆ ಗಡಿ ಹಂಚಿಕೊಂಡಿದೆ, ನೈಋತ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯದೊಂದಿಗೆ ಗಡಿ ಹಂಚಿಕೊಂಡಿದೆ, ದಕ್ಷಿಣಕ್ಕೆ ತಮಿಳುನಾಡು ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡದ, ಇನ್ನು ವಾಯುವ್ಯಕ್ಕೆ ತೆಲಂಗಾಣ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಮತ್ತು ಪೂರ್ವಕ್ಕೆ ಬಂಗಾಳ ಕೊಲ್ಲಿಯೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ನೆಕ್ಸ್ಟು, ಈ ಆಂಧ್ರಪ್ರದೇಶ ರಾಜ್ಯದ ಕರಾವಳಿಯ ಒಟ್ಟು ಉದ್ದ ಎಷ್ಟಿದೆಯಪ್ಪ ಅಂದ್ರೆ ಸುಮಾರು 974 ಉದ್ದದ ಒಂದು ಕರಾವಳಿ ಪ್ರದೇಶವನ್ನು ಒಳಗೊಂಡ ರಾಜ್ಯವಾಗಿದೆ. ಈ ಆಂಧ್ರ ಪ್ರದೇಶದ ಕರಾವಳಿ ತೀರಕ್ಕೆ ಸರ್ಕಾರ ತೀರ ಅಂತ ಕೂಡ ಕರೀತಾರೆ. ಭಾರತ ದೇಶದಲ್ಲಿ ಎರಡನೇ ಅತಿ ಉದ್ದದ ಕರಾವಳಿಯನ್ನು ಹೊಂದಿರುವ ಒಂದು ರಾಜ್ಯ ಯಾವುದು? ಆಂಧ್ರ ಪ್ರದೇಶ ಆಗಿರುತ್ತೆ. ಮೊದಲನೇ ಸ್ಥಾನದೊಳಗೆ ಗುಜರಾತ್ ರಾಜ್ಯ ಇದೆ, ಎರಡನೇ ಸ್ಥಾನದೊಳಗೆ ನಮ್ಮ ಆಂಧ್ರ ಪ್ರದೇಶ ರಾಜ್ಯ ಇದೆ. ನೆಕ್ಸ್ಟು, ಈ ಆಂಧ್ರ ಪ್ರದೇಶ ರಾಜ್ಯದ ಒಟ್ಟು 9 ಜಿಲ್ಲೆಗಳು ಕರಾವಳಿ ಪ್ರದೇಶವನ್ನು ಹಂಚಿಕೊಂಡಿದ್ದಾವ. ಎಷ್ಟು? 9 ಜಿಲ್ಲೆಗಳಲ್ಲಿ ಕರಾವಳಿ ಪ್ರದೇಶ ಹಂಚಿಕೊಂಡಿದೆ. ನೆಕ್ಸ್ಟು, ಸಂವಿಧಾನದ 371 ಡಿ ವಿಧಿಯ ಪ್ರಕಾರ ಆಂಧ್ರ ಪ್ರದೇಶ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ದೊರೆಯುತ್ತೆ. ಎಷ್ಟು? 371 ಡಿ. ನೆಕ್ಸ್ಟು, ಸಂವಿಧಾನದ 371 ಈ ವಿಧಿಯ ಪ್ರಕಾರ ಆಂಧ್ರ ಪ್ರದೇಶದ ವಿಶ್ವವಿದ್ಯಾನಿಲಯಕ್ಕೂ ಕೂಡ ಒಂದು ಸಂವಿಧಾನ ಸ್ಥಾನಮಾನ ಕೂಡ ಸಿಕ್ಕಿದೆ. ನೆಕ್ಸ್ಟು, ಆಂಧ್ರ ಪ್ರದೇಶ ರಾಜ್ಯದ ಆಡಳಿತ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಈ ರಾಜ್ಯದ ಪ್ರಸ್ತುತ ರಾಜ್ಯಪಾಲರು ಯಾರಿದ್ದಾರೆ? ಸೈಯದ್ ಅಬ್ದುಲ್ ನಜೀರ್ ಇದ್ದಾರೆ. ಯಾರು? ಸೈಯದ್ ಅಬ್ದುಲ್ ನಜೀರ್ ಇದ್ದಾರೆ. ನೆಕ್ಸ್ಟು, ಈ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿಗಳು ಯಾರಿದ್ದಾರೆ? ಎನ್ ಚಂದ್ರಬಾಬು ನಾಯ್ಡು ಇದ್ದಾರೆ ಸ್ನೇಹಿತರೆ. ಯಾವ ಪಕ್ಷದವರು? TDP ಪಕ್ಷದವರು. ನೆಕ್ಸ್ಟು, ಪ್ರಸ್ತುತ ಉಪಮುಖ್ಯಮಂತ್ರಿಗಳು ಯಾರಿದ್ದಾರೆ? ಪವನ್ ಕಲ್ಯಾಣ್ ಇದ್ದಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟು, ಈ ರಾಜ್ಯ ಉಭಯ ಸದನವನ್ನು ಕೂಡ ಒಳಗೊಂಡಿದೆ ಸ್ನೇಹಿತರೆ. ಅಂದರೆ ವಿಧಾನಸಭೆ ಕೂಡ ಕಂಡು ಬರುತ್ತೆ ಮತ್ತು ವಿಧಾನ ಪರಿಷತ್ತು ಕೂಡ ಈ ರಾಜ್ಯದಲ್ಲಿ ಎರಡೂ ಸದನಗಳು ಕಂಡುಬರ್ತಾವ. ಹಾಗಾದ್ರೆ ವಿಧಾನ ಪರಿಷತ್ತಿನ ಒಟ್ಟು ಸ್ಥಾನಗಳೆಷ್ಟಿದಾವಪ್ಪ ಅಂದರೆ ರಾಜ್ಯದಲ್ಲಿ 58 ಸ್ಥಾನಗಳಿದಾವ. ನೆಕ್ಸ್ಟು ವಿಧಾನಸಭೆ ಒಟ್ಟು ಸ್ಥಾನಗಳೆಷ್ಟಿದಾವ? 175 ಸ್ಥಾನಗಳಿದಾವ. ನೆಕ್ಸ್ಟು ಈ ರಾಜ್ಯದಿಂದ ನಮ್ಮ ಭಾರತ ದೇಶದ ರಾಜ್ಯಸಭೆಗೆ 11 ಸದಸ್ಯರುಗಳು ಆಯ್ಕೆ ಹೋಗ್ತಾರೆ ನೋಡ್ರಿ. ಎಷ್ಟು? 11 ಸದಸ್ಯರು ಆಯ್ಕೆಯಾಗಿ ಹೋಗ್ತಾರೆ. ಇನ್ನು ಲೋಕಸಭೆಗೆ 25 ಸದಸ್ಯರು ಆಯ್ಕೆಯಾಗಿ ಹೋಗ್ತಾರ. ಯಾವ ರಾಜ್ಯದಿಂದ? ಆಂಧ್ರಪ್ರದೇಶ ರಾಜ್ಯದಿಂದ. ನೆಕ್ಸ್ಟು ಈ ರಾಜ್ಯದ ಒಂದು ಬಂಡವಾಳ ನಗರ ಯಾವುದು? ಅಮರಾವತಿ ನಗರ ಆಗಿರುತ್ತೆ. ನೆಕ್ಸ್ಟು ಈ ರಾಜ್ಯದ ಒಂದು ಅತಿ ದೊಡ್ಡ ನಗರ ಯಾವುದು? ಬಂದರು ನಗರವಾದ ವಿಶಾಖಪಟ್ಟಣಂ ಆಗಿರುತ್ತೆ. ನೆಕ್ಸ್ಟು ಈ ರಾಜ್ಯದಲ್ಲಿ ಪ್ರಸ್ತುತ ಎಷ್ಟು ಜಿಲ್ಲೆಗಳು ಕಂಡುಬರ್ತಾವಪ್ಪ ಅಂದರೆ 26 ಜಿಲ್ಲೆಗಳ ಕಂಡುಬರ್ತಾವ. ಎಷ್ಟು? 26 ಜಿಲ್ಲೆಗಳು ಕಂಡುಬರ್ತಾವ. ನೆಕ್ಸ್ಟು ಈ ರಾಜ್ಯದ ರಾಜ್ಯ ಚಿಹ್ನೆಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಅದ್ರ ಮೊದಲೇದಾಗಿ ಈ ರಾಜ್ಯದ ರಾಜ್ಯ ಭಾಷೆ ಯಾವುದು? ತೆಲುಗು. ನೆಕ್ಸ್ಟು ರಾಜ್ಯ ಚಿಹ್ನೆ ಯಾವುದಪ್ಪ ಅಂದ್ರೆ ಪೂರ್ಣ ಕುಂಭಂ ನೋಡಿ ಸ್ನೇಹಿತರೆ. ನೆಕ್ಸ್ಟು ಈ ರಾಜ್ಯದ ರಾಜ್ಯಗೀತೆ ಯಾವುದಪ್ಪ ಅಂದ್ರೆ ಮಾ ತೆಲುಗು ತಲ್ಲಿಕಿ ಮಲೆಪುದಂಡ. ನೆಕ್ಸ್ಟು ಈ ರಾಜ್ಯದ ರಾಜ್ಯ ಪ್ರಾಣಿ ಯಾವುದಪ್ಪ ಅಂದ್ರೆ ಕೃಷ್ಣ ಮೃಗ ನೋಡಿ. ನೆಕ್ಸ್ಟು ರಾಜ್ಯ ಪಕ್ಷಿ ಯಾವುದು? ಉರುಳು ಹಕ್ಕಿ. ನೆಕ್ಸ್ಟು ರಾಜ್ಯ ವೃಕ್ಷ ಯಾವುದು? ಬೇವಿನ ಮರ ಆಗಿರುತ್ತೆ. ರಾಜ್ಯ ಕ್ರೀಡೆ ಯಾವುದು? ಕಬಡ್ಡಿ ಆಗಿರುತ್ತೆ. ರಾಜ್ಯ ನೃತ್ಯ ಯಾವುದು? ಕೂಚಿಪುಡಿ ನೃತ್ಯ ಸ್ನೇಹಿತರೆ, ಮಹಿಳೆಯರು ಮಾಡುವ ಒಂದು ಪ್ರಮುಖ ನೃತ್ಯವಾಗಿರುತ್ತೆ ಇದು. ನೆಕ್ಸ್ಟು ರಾಜ್ಯ ಪುಷ್ಪ ಯಾವುದು? ಜಲನೈದಿಲೆ. ಯಾವುದು? ಜಲನೈದಿಲೆ. ನೆಕ್ಸ್ಟು ಈ ರಾಜ್ಯದ ಜನಸಂಖ್ಯೆ ವ್ಯವಸ್ಥೆ ಬಗ್ಗೆ ತಿಳ್ಕೊತ ಹೋಗೋದಾದ್ರೆ ಜನಸಂಖ್ಯೆ ಒಳಗೆ ಭಾರತ ದೇಶದಲ್ಲಿ 10ನೇ ಅತಿ ದೊಡ್ಡ ರಾಜ್ಯವಾಗಿರುತ್ತೆ. ಈ ರಾಜ್ಯದ ಒಟ್ಟು ಜನಸಂಖ್ಯೆ ಎಷ್ಟಿದೆ ಪ್ರಸ್ತುತ? 5,34,02,000 ಇದೆ. ನೆಕ್ಸ್ಟು ಜನಸಂಖ್ಯೆ ಒಳಗೆ 10ನೇ ಸ್ಥಾನದಲ್ಲಿದೆ. ಈ ರಾಜ್ಯದ ಜನಸಾಂದ್ರತೆ ಎಷ್ಟಿದೆಪ್ಪ ಅಂದ್ರೆ ಪರ್ ಚದರ ಕಿಲೋಮೀಟರ್ ವ್ಯಾಪ್ತಿಯೊಳಗೆ 304 ಜನ ವಾಸ ಮಾಡ್ತಾರೆ. ಇದರೊಳಗೆ ನಗರ ಪ್ರದೇಶದೊಳಗೆ ಎಷ್ಟು ಜನಸಂಖ್ಯೆ ವಾಸ ಮಾಡುತ್ತಾ? 29.4%ರಷ್ಟು ನಗರ ಪ್ರದೇಶದೊಳಗೆ ಜನಸಂಖ್ಯೆ ವಾಸ ಮಾಡುತ್ತಾ. ಇನ್ನು ಗ್ರಾಮೀಣ ಪ್ರದೇಶದೊಳಗೆ 70.4% ಜನಸಂಖ್ಯೆ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುತ್ತಾ. ಈ ರಾಜ್ಯದ ಲಿಂಗಾನುಪಾತ ಎಷ್ಟಿದೆಪ್ಪ ಅಂದ್ರೆ 993 ಇದೆ ನೋಡಿ ಸ್ನೇಹಿತರೆ. ಎಷ್ಟು? 993. ಭಾರತ ದೇಶದಲ್ಲಿ ಲಿಂಗಾನುಪಾತದೊಳಗೆ 20ನೇ ಸ್ಥಾನದಲ್ಲಿದೆ ಇದು. ನೆಕ್ಸ್ಟು ಆಂಧ್ರಪ್ರದೇಶ ರಾಜ್ಯದ ಪ್ರಸ್ತುತ ಸಾಕ್ಷರತೆ ಎಷ್ಟಿದೆ? 67.02% ಇದೆ. ಎಷ್ಟು? 67.02% ಇದೆ. ಈ ರಾಜ್ಯದ ಪ್ರಸ್ತುತ ಒಟ್ಟು GDP ಎಷ್ಟಿದೆ ಅಂದ್ರೆ 14.40 ಲಕ್ಷ ಕೋಟಿ ಇದೆ. ಎಷ್ಟು? 14.40 ಲಕ್ಷ ಕೋಟಿ ಇದೆ. ಒಟ್ಟು GDP ಒಳಗೆ ಭಾರತ ದೇಶದಲ್ಲೇ 9ನೇ ಸ್ಥಾನದಲ್ಲಿದೆ ನೋಡಿದು. ನೆಕ್ಸ್ಟು ಈ ರಾಜ್ಯದ ತಲಾ ಆದಾಯ ಎಷ್ಟಿದೆ? 2,42,479 ರೂಪಾಯಿ ಇದೆ. ತಲಾ ಆದಾಯದೊಳಗೆ ಭಾರತ ದೇಶದೊಳಗೆ 15ನೇ ಸ್ಥಾನದಲ್ಲಿದೆ ಇದು ರಾಜ್ಯ.
ನೆಕ್ಸ್ಟು ಮಾನವ ಅಭಿವೃದ್ಧಿ ಸೂಚ್ಯಂಕದೊಳಗೆ ಆಂಧ್ರ ಪ್ರದೇಶ ರಾಜ್ಯ 0.642 ಅಂಕಗಳನ್ನು ಪಡೆದು ನಮ್ಮ ಭಾರತ ದೇಶದಲ್ಲೇ 25ನೇ ಸ್ಥಾನದಲ್ಲಿದೆ. ಎಷ್ಟು? 25ನೇ ಸ್ಥಾನದೊಳಗಿದೆ. ನೆಕ್ಸ್ಟು ಈ ರಾಜ್ಯದ ಒಟ್ಟು ಅರಣ್ಯ ಪ್ರದೇಶ ಎಷ್ಟಿದೆ ಅಂದರೆ ಪ್ರಸ್ತುತ 29,784.3 ಚದರ ಕಿಲೋಮೀಟರ್ ಇದೆ. ಎಷ್ಟು? 29,784.3 ಚದರ ಕಿಲೋಮೀಟರ್ ಇದೆ. ಹಾಗಾದರೆ ಈ ರಾಜ್ಯದ ಒಟ್ಟು ಭೌಗೋಳಿಕ ಪ್ರದೇಶ ಇದೆಯಲ್ಲ, ಅದರಲ್ಲಿ 18.28%ರಷ್ಟು ಅರಣ್ಯ ಪ್ರದೇಶನ ಕಂಡುಬರುತ್ತೆ. ಈ ರಾಜ್ಯದೊಳಗೆ ನಲ್ಲಮಲ್ಲ ಅರಣ್ಯ ವಲಯ ಕೂಡ ಕಂಡುಬರುತ್ತೆ. ನೆಕ್ಸ್ಟು ನಾಗಾರ್ಜುನ ಸಾಗರ ಶ್ರೀಶೈಲಂ ಹುಲಿ ಸಂರಕ್ಷಿತ ಪ್ರದೇಶ ಇದೇ ರಾಜ್ಯದಲ್ಲಿ ಕಂಡುಬರುತ್ತೆ. ಇದು ಭಾರತದಲ್ಲಿ ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶ ಕೂಡ ಆಗಿದೆ. ಯಾವುದು? ನಾಗಾರ್ಜುನ ಸಾಗರ. ನೆಕ್ಸ್ಟು ಪಾಪಿಕೊಂಡ ರಾಷ್ಟ್ರೀಯ ಉದ್ಯಾನವನ, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಶ್ರೀ ವೆಂಕಟೇಶ್ವರ ರಾಷ್ಟ್ರೀಯ ಉದ್ಯಾನವನ, ಈ ಮೂರು ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತಾವ. ಈ ರಾಜ್ಯದ ಪ್ರವಾಸೋದ್ಯಮ ಘೋಷವಾಕ್ಯ ಏನು? ಎವ್ರಿಥಿಂಗ್ ಪಾಸಿಬಲ್. ಏನು? Everything's possible. Next ಈ ರಾಜ್ಯದ ತೆಲುಗು ಭಾಷೆಗೆ 2008ರೊಳಗೆ ಶಾಸ್ತ್ರೀಯ ಸ್ಥಾನಮಾನ ಕೂಡ ದೊರಕ್ತದ. ಈ ರಾಜ್ಯದೊಳಗೆ ಆಚರಿಸೋ ಒಂದು ಪ್ರಮುಖ ಉತ್ಸವಗಳು ಯಾವಪ್ಪ ಅಂದ್ರೆ ಯುಗಾದಿ ಉತ್ಸವವನ್ನು ಕೂಡ ಆಚರಿಸ್ತಾರೆ. ನೆಕ್ಸ್ಟು ಈ ರಾಜ್ಯದೊಳಗೆ ರಾಜ್ಯಾದ್ಯಂತ ಸಂಕ್ರಾಂತಿ ಎಂಬ ಪ್ರಮುಖ ಸುಗ್ಗಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ. ಈ ರಾಜ್ಯದ ರಾಜ್ಯ ನೃತ್ಯ ಯಾವುದು? ಮೇಲ್ಗಡೆ ತಿಳಿದುಕೊಂಡಿದ್ದು ಯಾವುದು? ಕೂಚಿಪುಡಿ ನೃತ್ಯ ಸ್ನೇಹಿತರೆ. ಮಹಿಳೆಯರು ಮಾಡೋ ಒಂದು ಪ್ರಮುಖ ನೃತ್ಯ ನೋಡಿ ಸ್ನೇಹಿತರೆ, ಇಲ್ಲಿ ಬಲಗಡೆ ಚಿತ್ರದೊಳಗಿದೆ ಅದು. ಈ ಕೂಚಿಪುಡಿ ನೃತ್ಯ ಆಂಧ್ರ ಪ್ರದೇಶದ ರಾಜ್ಯ ನೃತ್ಯ ಕೂಡ ಆಗದ. ಹಾಗಾದರೆ ಈ ಕೂಚಿಪುಡಿ ನೃತ್ಯ ಆಂಧ್ರ ಪ್ರದೇಶ ರಾಜ್ಯದ ಕೃಷ್ಣಾ ಜಿಲ್ಲೆಯ ಕೂಚಿಪುಡಿ ಗ್ರಾಮದೊಳಗೆ ಮೊದಲನೇ ಬಾರಿಗೆ ಜನ್ಮ ತಾಳುತ್ತ. ನೆಕ್ಸ್ಟು ಈ ರಾಜ್ಯದ ಒಟ್ಟು 17 ಉತ್ಪನ್ನಗಳಿಗೆ GI tag ದೊರೆತಿದೆ ನೋಡಿ ಸ್ನೇಹಿತರೆ. ಪ್ರಸ್ತುತ 17 ಉತ್ಪನ್ನಗಳಿಗೆ GI tag ದೊರೆತಿದೆ. ನೆಕ್ಸ್ಟು ಬಟ್ಟೆಯ ಮೇಲೆ ಕಾಲಂಕಾರಿ ಕಲಾಕೃತಿಯನ್ನು ರಚಿಸುವಂಥ ಕಲೆ ಕೂಡ ಇದೇ ರಾಜ್ಯದಲ್ಲಿ ಕಂಡುಬರುತ್ತೆ. ಬಲಗಡೆ ಚಿತ್ರದಲ್ಲಿದೆ ನೋಡಿ ಸ್ನೇಹಿತರೆ ಕಾಲಂಕಾರಿ ಕಲಾಕೃತಿ. ನೆಕ್ಸ್ಟು ಈ ರಾಜ್ಯದ ಹೊಸ ರಾಜಧಾನಿಯಾದ ಅಮರಾವತಿಯನ್ನು ಸಿಂಗಾಪುರ್ ದೇಶದ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತ ಒಂದು ಮಾದರಿಯನ್ನು ಕೂಡ ಹಾಕಿಕೊಂಡಿದ್ದಾರೆ. ನೆಕ್ಸ್ಟು 2023 ಹೊತ್ತಿಗೆ ಈ ರಾಜ್ಯ 47,744.83 ಕಿಲೋಮೀಟರ್ದ ಒಂದು ರಾಜ್ಯ ರಸ್ತೆ ಜಾಲವನ್ನು ಕೂಡ ಒಳಗೊಂಡೈತೆ. ನೆಕ್ಸ್ಟು ಈ ರಾಜ್ಯದ ವಿಶಾಖಪಟ್ಟಣಂ ಜಿಲ್ಲೆಯ ಲಂಬಸಿಂಗಿಗೆ ಆಂಧ್ರ ಪ್ರದೇಶದ ಕಾಶ್ಮೀರ ಅಂತ ಒಂದು ಅಡ್ಡ ಹೆಸರು ಕೂಡ ಕರೀತಾರೆ. ನೆಕ್ಸ್ಟು ತಿರುಪತಿ, ವಿಶಾಖಪಟ್ಟಣಂ, ವಿಜಯವಾಡದೊಳಗೆ 3 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಈ ರಾಜ್ಯದಲ್ಲಿ ಕಂಡುಬರ್ತಾವೆ.
ನೆಕ್ಸ್ಟು ಆರ್ಮಕೊಂಡ ಪರ್ವತ ಶ್ರೇಣಿಯು ಇದೇ ರಾಜ್ಯದೊಳಗೆ ಪೂರ್ವ ಬೆಟ್ಟಗಳ ಶ್ರೇಣಿಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ಆಂಧ್ರ ಪ್ರದೇಶ ರಾಜ್ಯದೊಳಗೆ ಹರಿಯುವ ಪ್ರಮುಖ ನದಿಗಳ್ಯಾವಪ್ಪ ಅಂದ್ರೆ ಕೃಷ್ಣ, ಗೋದಾವರಿ, ಪೆನ್ನ, ತುಂಗಭದ್ರಾ, ನಾಗವಳಿ, ವಸುಂಧರ ಮತ್ತು ಕುಂದ ಅನ್ನೋ ಪ್ರಮುಖ ನದಿಗಳು ಈ ರಾಜ್ಯದಲ್ಲಿ ಹರಿತವ. ನೆಕ್ಸ್ಟು ಇಲ್ಲಿ ನಾಗಾರ್ಜುನ ಜಲಾಶಯ ಕೂಡ ಕಂಡುಬರುತ್ತೆ. ಕೃಷ್ಣಾ ನದಿಗೆ ಅಡ್ಡಲಾಗಿರೋ ಒಂದು ಕಟ್ಟಿರೋ ಒಂದು ಪ್ರಮುಖ ಜಲಾಶಯವಾಗಿರುತ್ತೆ. ನೆಕ್ಸ್ಟು ತುಂಗಭದ್ರಾ ಜಲಾಶಯವು ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯಗಳ ನಡುವೆ ಕೂಡ ಒಂದು ವಿವಾದ ಇದೆ. ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ತಂಬಾಕನ್ನು ಬೆಳೆಯುವ ಒಂದು ರಾಜ್ಯ ಕೂಡ ಇದೇ ಆಗಿರುತ್ತೆ. ಈ ರಾಜ್ಯದ ರಾಜಮಂಡ್ರಿಯೊಳಗೆ ಭಾರತದ ತಂಬಾಕು ಸಂಶೋಧನಾ ಕೇಂದ್ರ ಕೂಡ ಕಂಡುಬರುತ್ತೆ. ನೆಕ್ಸ್ಟು ಭಾರತದಲ್ಲಿ ಅತಿ ಹೆಚ್ಚು ಸಿಮೆಂಟನ್ನು ಉತ್ಪಾದನೆ ಮಾಡುವ ರಾಜ್ಯ ಕೂಡ ಆಗಿದೆ. ಭಾರತದಲ್ಲಿ ಈ ರಾಜ್ಯವನ್ನು ಭತ್ತದ ಕಣಜ ಅಂತ ಕೂಡ ಕರೀತಾರೆ. ಭಾರತದಲ್ಲಿ ಅತಿ ಹೆಚ್ಚು ಸುಣ್ಣದ ಕಲ್ಲನ್ನು ಉತ್ಪಾದನೆ ಮಾಡುವ ರಾಜ್ಯ ಕೂಡ ಆಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಅಭ್ರಕವನ್ನು ಉತ್ಪಾದಿಸುವ ರಾಜ್ಯ ಕೂಡ ಆಗಿರುತ್ತೆ. ಇತ್ತೀಚೆಗೆ ಈ ರಾಜ್ಯದ ರಾವ ಎಂಬ ಸ್ಥಳದೊಳಗೆ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಕೂಡ ಸ್ಥಾಪನೆ ಮಾಡಿರ್ತಾರೆ. ಈ ರಾಜ್ಯದ ಶ್ರೀಹರಿಕೋಟಾದಲ್ಲಿ ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರ ಕೂಡ ಕಂಡುಬರುತ್ತೆ. ಇಲ್ಲಿ ಹರಿಕೋಟದಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ಈ ರಾಜ್ಯದ ಮಸಲೀಪಟ್ಟಣಂನಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಕೂಡ 1605ರೊಳಗೆ ಸ್ಥಾಪನೆ ಆಗುತ್ತೆ. ನೆಕ್ಸ್ಟು ವಿಶಾಖಪಟ್ಟಣಂ ನಗರವನ್ನು ಪೂರ್ವ ಕರಾವಳಿಯ ಒಡವೆ ಅಂತ ಕೂಡ ಕರೀತಾರೆ. ವಿಶಾಖಪಟ್ಟಣಂನಲ್ಲಿ ಭಾರತದ ನೌಕಾದಳದ ಹಡಗುಗಳು ಕೂಡ ತಯಾರಾಗ್ತವೆ. ವಿಶಾಖಪಟ್ಟಣಂನಲ್ಲಿ ಹಿಂದೂಸ್ತಾನ್ ಹಡಗು ಕಾರ್ಖಾನೆ ಕೂಡ ಇದೆ. ನೆಕ್ಸ್ಟು ವಿಶಾಖಪಟ್ಟಣಂನೊಳಗೆ ಪೂರ್ವದ ನೌಕಾಪಡೆಯ ಕೇಂದ್ರ ಕಚೇರಿ ಕೂಡ ಇದೆ. ನಮ್ಮ ಭಾರತದ ಪೂರ್ವ ನೌಕಾಪಡೆಯ ಕೇಂದ್ರ ಕಚೇರಿ ಕೂಡ ವಿಶಾಖಪಟ್ಟಣಂ ಕರಾವಳಿ ಪ್ರದೇಶದಲ್ಲಿ ಕಂಡುಬರುತ್ತೆ. ಭಾರತದ ಮೊದಲ ರಾಷ್ಟ್ರೀಯ ಬಂಡವಾಳ ಹೂಡಿಕೆ ಮತ್ತು ತಯಾರಿಕಾ ವಲಯವನ್ನು ಆಂಧ್ರ ಪ್ರದೇಶ ರಾಜ್ಯದೊಳಗೆ ಸ್ಥಾಪನೆ ಮಾಡ್ತಾರೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Once again thank you.